ದೇವಸ್ಥಾನ ಪ್ರವೇಶ ಮಾಡಿದ್ದಕ್ಕೆ Dalit ಯುವಕನ ಮೇಲೆ ಸವರ್ಣೀಯರು ಹಲ್ಲೆ ಮಾಡಿರೋ ಘಟನೆ Bagalkot ಜಿಲ್ಲೆಯ ಬಾದಾಮಿ ತಾಲೂಕಿನ ಉಗಲವಾಟ ಗ್ರಾಮದಲ್ಲಿ ನಡೆದಿದೆ. ಅರ್ಜುನ್ ಮಾದಾರ ಅನ್ನೋ ವ್ಯಕ್ತಿ ಗ್ರಾಮದ ದ್ಯಾಮವ್ವ ದೇವಿಯ ಗುಡಿ ಪ್ರವೇಶ ಮಾಡಿದ್ದಕ್ಕೆ ಸವರ್ಣೀಯರು ಜಾತಿ ನಿಂದನೆ ಮಾಡಿ ಕಂಬಕ್ಕೆ ಕಟ್ ಹಾಕಿ ಥಳಿಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಥಳಿತಕ್ಕೆ ಒಳಗಾಗಿರುವ ಯುವಕ ಅರ್ಜುನ್ ಮಾದಾರ Bagalkot ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು ಘಟನೆ ಬಗ್ಗೆ ಮಾಹಿತಿ ನೀಡಿದ್ದಾನೆ. ಊರಲ್ಲಿನ ದ್ಯಾಮವ್ವನ ಗುಡಿ ಒಳಗೆ ಹೋದಾಗ ಗುಡಿ ಒಳಗೆ ಯಾಕೆ ಹೋಗ್ತೀಯಾ ಅಂತ ಎಳೆದಾಡಿ ಹಲ್ಲೆ ಮಾಡಿದ್ರು. ನಂತರ ಕಂಬಕ್ಕೆ ಕಟ್ಟಿ ನನ್ನನ್ನು ಥಳಿಸಿದ್ದಾರೆ. ಮಧ್ಯರಾತ್ರಿ ಎರಡು ಗಂಟೆಗೆ ಪೊಲೀಸರು ಬಂದು ಠಾಣೆಗೆ ಕರೆದೊಯ್ದ್ರು. ಇದಾದ ನಂತರ ಊರಲ್ಲಿ ದಲಿತರು ಯಾರೂ ಬರಬಾರ್ದು ಅಂತ ಡಂಗೂರ ಸಾರಿದ್ದಾರೆ. ಈ ಹಿಂದೆನೂ ಗ್ರಾಮದಲ್ಲಿ ಅಂಬೇಡ್ಕರ್ ಸರ್ಕಲ್ ನಿರ್ಮಾಣ ಮಾಡಬಾರ್ದು ಅಂತ ಆಗಾಗ್ಗೆ ಜಗಳ ಆಗ್ತಾ ಇತ್ತು. ಹದಿನೈದಕ್ಕೂ ಹೆಚ್ಚು ಜನರಿಂದ ನನ್ನ ಮೇಲೆ ಹಲ್ಲೆ ಆಗಿದ್ದು, ನಾನು ಯಾರ ಮೇಲೂ ಹಲ್ಲೆ ಮಾಡಿಲ್ಲ, ಇದು ವೈಯಕ್ತಿಕ ದ್ವೇಷ ಅಲ್ಲ ಅಂತ ಅರ್ಜುನ್ ತಿಳಿಸಿದ್ದಾನೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಜಾತಿ ನಿಂದನೆ ಕೇಸ್ ದಾಖಲಾಗಿದೆ. ಮುದಿಗೌಡ ಸತ್ಯನ್ನವರ್, ಮಂಜುನಾಥ್ ಮೂಲಿಮನಿ ಸೇರಿ ಒಟ್ಟು ಇಪ್ಪತ್ತೊಂದು ಜನರ ಮೇಲೆ ಕೆರೂರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ದ್ಯಾಮ ದ್ಯಾಮವ್ವ ಗುಡಿ ಗಣಪತಿ ಗಣಪತಿ ಸಾಮಾನಕ್ಕೆ ಹೋಗಿದ್ವಿ ನಾವು. ಗಣಪತಿ ಸಾಮಾನು ಹೊರಕ್ಕೆ ಗುಡಿ ಯಾಕತ್ತಿ ನೀವು ಒಳಗೆ ಹೋಗ್ಬಾರ್ದು ಅಂತೇಳಿ ಕೆಲಸ ಹೇಳ್ಕೊಂಡು ಬಂದು ನಾನು ಎರಡು ಎರಡು ಬಡ್ ಬಡದ್ರು ಅವ್ರು. ಬಡ ಕೆಲಸ ಹೊಳ್ಳಿ ಒಬ್ರು ಬಡದಿಂದ ಇನ್ನೊಬ್ಬ ಬಂದು ಒಬ್ರು ನಾಲ್ಕು ಮಂದಿ ಹತ್ತು ಮಂದಿ ಕೂಡಿ ಬಡದ್ರು ನನ್ನ. ಮತ್ತು ಅವರು ಸಖಿ ಬಂದ್ರಲ್ಲ ಅವರು ಎಳ್ಕೊರ್ರಿ ಅಂತೇಳಿ ಕೆಲಸ ಕಟ್ಟಿ ಕಂಬಕ್ಕೆ ಹಾಕಿ ಬಡ್ದಾರ ಸರ್ ನಾವು.
ಯಾರ್ಯಾರು ಜನ, ಎಷ್ಟು ಜನ ಬಡದ್ರಿ?
ಬರ್ರಿ.
ಎಷ್ಟು ಜನ ಬಡದ್ರಿ?
ಒಂದು ಹತ್ತು ಹತ್ತು ಹದಿನೈದು ಜನ ಇದ್ರು ಸರ್ ಅವರು. ರಾತ್ರಿ ಹನ್ನೆರಡು ಗಂಟೆಗೆ ಹತ್ತು ಎರಡು ಗಂಟೆ ಐತೆ ಸರ್. ಪೊಲೀಸರು ಬಂದರು. ಪೊಲೀಸ್ ಬಂದ ಕೆಲಸ ಅವ್ರನ್ನ ನಾನು ಕರ್ಕೊಂಡು ಹೋದ್ರು ಸರ್. ಅವರು ಡಂಗ್ರ ಬಡದ್ರಲ್ರಿ, ಯಾವ್ದಾರು ಈಗ ಅಂಬೇಡ್ಕರ್ ಸರ್ಕಲ್ ಐತಲ್ಲ, ಸರ್ಕಲ್ ಸಂಬಂಧ ಅವ್ರು ಅಲ್ಲಿ ಕರ್ಕೊಂಡ್ರೆ ಮತ್ತು ಇಲ್ಲಿ ಹುಟ್ಟು ದೇವ್ರು ಗುಡಿ ಹೋಗ್ತಾರೆ ಇವ್ರು ಅಂತೇಳಿ ಕೆಲಸ ಸಂಬಂಧ ಡಂಗ್ರ ಬಡ್ದಾರ ಅವ್ರು.
ಹತ್ತನೇ ತಾರೀಕು ಸೆಪ್ಟೆಂಬರ್ ಉಗುಲವಾಟ ಗ್ರಾಮದಲ್ಲಿ ಕೆರೂರು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ಇನ್ಸಿಡೆಂಟ್ ಆಗುತ್ತೆ. ಏನಂತಂದ್ರೆ ಅಲ್ಲಿ ನಿಂಗನಗೌಡ ಪಾಟೀಲು ಮತ್ತೆ ಅರ್ಜುನ್ ಅಂಬವ್ರ ಮಧ್ಯೆ ಒಂದು ವೈಯಕ್ತಿಕ ಜಗಳ ಆಗುತ್ತೆ ಗುಡಿ ಹತ್ರ. ಆ ಜಗಳ ಆದ ನಂತರ ಈ ಅರ್ಜುನ್ ಏನ್ ಮಾಡ್ತಾರೆ, ನಿಂಗನಗೌಡ ಪಾಟೀಲ್ಗೆ ಒಂದು ಕುಡುಗೋಲು ತಗೊಂಡು ಹೊಡಿತಾರೆ. ಆ ಸಿಟ್ಟಿನಿಂದ ಇಮಿಡಿಯೇಟ್ಲಿ ಆಗಿ ಅಲ್ಲಿ ಇರ್ತಕ್ಕಂಥ ಊರಲ್ಲಿ ಮೂರ್ನಾಲ್ಕು ಜನ ಗ್ರಾಮಸ್ಥರು ಈ ಅರ್ಜುನ್ ಅಂಬವ್ರಿಗೆ ವ್ಯಕ್ತಿಗೆ ಅಲ್ಲೇ ಇರ್ತಕ್ಕಂಥ ಗುಡಿ ಮುಂದೆ ಇರ್ತಕ್ಕಂಥ ಕಂಬಕ್ಕೆ ಕಟ್ಟಿ ಹಾಕ್ತಾರೆ. ಮತ್ತು ಇಮಿಡಿಯೇಟ್ಲಿ ಆಗಿ ಪೊಲೀಸ್ ಸ್ಟೇಷನ್ಗೆ ಹೇಳ್ತಾರೆ ಅವರು. ಮತ್ತು ಬ ಊರಲ್ಲಿ ಏನು ಮಾಡ್ತಾರೆ, ಅವಾಗ ಅವ್ರನ್ನ ಕಂಬದಿಂದ ಬಿಚ್ಚಿಬಿಟ್ಟು ನಾವು ನಾವು ಸರಿ ಆಗ್ತೀವಿ ಎಂಬ ದೃಷ್ಟಿಯಿಂದ ಅಲ್ಲಿ ಊರಲ್ಲಿ ಅದನ್ನ ಪ್ರಕರಣನ ಮುಚ್ಚಾಕ ಪ್ರಯತ್ನ ಮಾಡ್ತಾರೆ. ನಂತರದಲ್ಲಿ ಅದು ಸೋಷಿಯಲ್ ಮೀಡಿಯಾಕ್ಕೆ ನಿನ್ನೆ ಗೊತ್ತಾಗುತ್ತೆ. ಗೊತ್ತಾದ ತಕ್ಷಣ ನಾವು ವೆರಿಫೈ ಮಾಡ್ತೀವಿ. ವೆರಿಫೈ ಮಾಡಿದ್ಮೇಲೆ ಅವತ್ತಿನ ದಿನ ಆಗಿರ್ತಕ್ಕಂಥ ಘಟನೆನ ಊರವರು ಕೂಡ ಪಂಚಾಯತಿ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾರೆ ಉಗುಲವಾಟ ಗ್ರಾಮದಲ್ಲಿ ಹಿರಿಯರೆಲ್ಲ. ಸೊ ಇದಕ್ಕೆ ಒಂದು ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಗಳು ಬೇಡ, ನಾವು ಅಲ್ಲಿ ಬರೋದಲ್ಲ ಪಂಚಾಯತಿ ಮಾಡೋದಕ್ಕೆ ಅಂತ ಹೇಳ್ತಾರೆ. ಸೊ ಊರದಲ್ಲಿರ್ತಕ್ಕಂಥವ್ರು ಏನು ಮಾಡ್ತಾರೆ, ಒಂದು ಡಂಗುರ ಸಾರಿಸ್ತಾರೆ. ಸೊ ನಿಮ್ಮ ಏರಿಯಾದಲ್ಲಿ ನೀವಿರಿ, ನಮ್ಮ ಏರಿಯಾದಲ್ಲಿ ನಾವಿರ್ತೀವಿ, ಯಾರು ಕೂಡ ಬರೋದು ಬೇಡ ಅಂಬೋದು ಒಂದು ಡಂಗುರನ್ನು ಸಾರಿಸ್ತಾರೆ. ಸೊ ಇದು ಪ್ರ ಸಂಬಂಧ ಪೊಲೀಸ್ ಇಲಾಖೆ ಗೊತ್ತಾದ ತಕ್ಷಣ ನಾವು ಪ್ರಕರಣವನ್ನು ದಾಖಲು ಮಾಡಿಕೊಂಡಿದ್ದೀವಿ. ಈ ಸಮ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಇಲ್ಲಿವರೆಗೆ ಒಟ್ಟು ನಾವು ಆರು ಜನನ ನಾವು ಎಫ್ ಅರೆಸ್ಟ್ ಮಾಡಿದ್ದೀವಿ. ಸೊ ಈ ಅರ್ಜುನ್ ನಂಬರು ಒಂದು ಕಂಪ್ಲೇಂಟು ಕೊಟ್ಟರು. ನನಗೆ ಗುಡಿ ಹತ್ರ ಹೋದ್ಮೇಲೆ ನನಗೆ ಆ, ಕಂಬಕ್ಕೆ ಕಟ್ಟಿ ಹೊಡೆದ್ರಂತ ಕೊಟ್ಟಿದ್ದಾರೆ. ಸೊ ಅವ್ರು ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅದರ ಆಧಾರದ ಮೇಲೆ ನಾವು ಪ್ರಕರಣ ದಾಖಲು ಮಾಡಿಕೊಂಡಿದ್ವಿ. ಮತ್ತು ಇದನ್ನು ತನಿಖೆ ಮಾಡ್ತೀವಿ. ಏನಾಗಿತ್ತು ಏನಿಲ್ಲ ಎಂಬುದನ್ನು ಕೂಲಂಕಷವಾಗಿ ತನಿಖೆ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಖಂಡಿತವಾಗಿ ಕಠಿಣ ಕಾನೂನು ಕ್ರಮವನ್ನು ತಗೊಂತೀವಿ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.